ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಮನೆ ಕೆಲಸ ಎಲ್ಲ ಮುಗಿಸಾಗಿರೋದ್ರಿಂದ ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಮತ್ತು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡಬೇಕಾಗಿತ್ತು, ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ.
ಸ್ನಾನ ಮಾಡ್ತೀಯಾ? ನಿದ್ದೆ ಬಂದಿದ್ದಾ? ನಿದ್ದೆ ಬಂದಿದ್ದಾ? ಹಾಂ.
ತಡಿಯೋ, ಪೂಜೆ ಮಾಡ್ತಾ ಇದ್ದೀನಿ.
ಹ್ಞೂ, ಬಾಯ್. ಹ್ಞೂ, ಪೂಜೆ ಮಾಡ್ತೀನಿ ಬಾ ಮನಿಕನ. ಹಾಂ, ಬೈ, ಬಾ ಬಾಯಿಲೆ, ಪೂಜೆ ಮಾಡ್ತೀನಿ ಬಾಯಿ. ಇಲ್ಲಿ ಬಾಯಿಲೆ. ಆಗಲೇ ಸರ್ ಚೆನ್ನಾಗಿ ಬಂದಿದೆ. ತಗೋ. ಹ್ಞೂ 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 ಹ್ಞೂ. ಪೂಜೆ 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 ಮಾಡ್ತೈತೆ, ಪೂಜೆ ಮಾಡ್ತೈತೆ. ಆಮೇಲೆ ಹೋಗು, ಆಮೇಲೆ ಹೋಗು. ಆಮೇಲೆ ಹೋಗು. ಬೈಲ ಕೈ ಕಟ್ಕೊಂಡು ನಾವು ಬರಲಿಲ್ಲ ಇಲ್ಲ ಸ್ನಾನ ಮಾಡಿ.
ಇವತ್ತು ನಮ್ಮದು ಶನಿವಾರ, ಅಂದರೆ ನಮ್ಮದು ಶನಿವಾರ ಮತ್ತು ಸೋಮವಾರ ನಮ್ಮ ಮನೆ ವಾರಗಳಾಗಿರುತ್ತೆ. ಹಾಗಾಗಿ ಇವತ್ತು ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ತಿಂಡಿ ಮಾಡಬೇಕಾಗಿತ್ತು. ಅವಲಕ್ಕಿ ತಿಂಡಿ ಮಾಡೋಣ ಅಂದ್ಕೊಂಡಿದ್ದೆ. ನೆಕ್ಸ್ಟು ಕಾಯಿ ಇರಲಿಲ್ಲ, ನಮ್ಮ ಮನೆಯವ್ರಿಗೆ ಕಾಯಿ ಸುಲ್ದು ಹೋಗಿ ಅಂತ ಹೇಳಿದೆ, ಬಟ್ ಅವ್ರು ಕಾಯಿ ಸುಲ್ದು ಹೋಗೋಕ್ಕಾಗಿರಲಿಲ್ಲ, ಹೊಲಕ್ಕೆ ಹೋಗಿದ್ರು. ನಾನೇ ಸುಲ್ಕೊಂಡೆ ಕಾಯಿನೂ ಕೂಡ. ತಡಿಯೇ ಬಂದೆ. ನೆಕ್ಸ್ಟ್ ಹಾಗೆ ಕಾಯಿ ಸುಲ್ಕೊಂಬಂದು ಮತ್ತೆ ಅದನ್ನ ಹೊಡ್ಕೊಂಬಂದು ಹಾಗೆ ನನ್ನ ಮಗಳು ಬಂದಳು, ಸ್ನಾನ ಮಾಡಿಸ್ಬೇಕಾಗಿತ್ತು ಅವಳಿಗೆ. ಅಂಗನವಾಡಿಗೆ ಹೋಗ್ತಾಳಲ್ಲ, ಹಂಗಾಗಿ ಅವಳಿಗೆ ಸ್ನಾನ ಮಾಡಿಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದೆ. ಯಾಕೆ
ಪಾಪ ಇಲ್ಲ ನೋಡಿ.
ಪಾಪ ಅಲ್ಲಿ ಇರ್ತಾಳೆ, ಬೇಗ ತಿಕ್ಕೊಂತೀರಿ ನೀನು, ಬೇಗ.
ಟೀ ಶರ್ಟ್ ಹಾಕಣ? ಟೀ ಶರ್ಟ್ ಹಾಕಣ?
ಟೀ-ಶರ್ಟ್ ಬೇಡ,
ಮತ್ತೆ
ಬೇರೆ ಅಂಗಿ ಬೇಕು.
ಯಾವಂಗೆ ಹಾಕ್ಲಿ?
ಡ್ರೆಸ್ಸು.
ಹಾಂ, ಹೊಸ ಡ್ರೆಸ್ ಎಲ್ಲ ಇವತ್ತು ಹಾಫ್ ಡೇ ಅಲ್ವಾ, ಬೇಗ ಬಿಡ್ತಾರೆ. ನೋಡಿ ನನ್ನ ಮಗಳಿಗೆ ಎಷ್ಟು ಡ್ರೆಸ್ ಇದ್ದಾವೆ, ಅದಾಕು ಇದಾಕು ಅಂತ ಹೇಳ್ತೀವಿ. ಆಫ್ ಮಾಡೋದನ್ನ ಕಣ್ಣುರಿತೈತಾ? ಹಂಗೆ ಇರೋ ಡ್ರೆಸ್ ಆದ ಮೇಲೆ ಹಾಕತ್ತೀನಿ.
ಅದ್ರ ಮೇಲೆ ಹಾಕ್ಬೇಡ.
ಏನೂ ಆಗಲ್ಲ, ಚೆನ್ನಾಗಿ ಕಾಣುತ್ತೆ ಮಗನೇ. ಕೈ ಕೊಡು, ಒಂದೊಂದೇ ಹಾಕೊಂಡು ಹೋಗ್ಬೇಕು ನಾ, ಗೊತ್ತಾಯ್ತಾ?
ಅಮ್ಮ ಸೊಟ್ಟೆ ಬೇಕು.
ಇರು, ಇಡ್ತೀನಿ ಇರು. ಯಾವ ಡ್ರೆಸ್ಸು ಹಾಕಲ್ಲ, ಚುಚ್ಚುತ್ತೆ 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 ಅಂತೀಯ ಯಾವಾಗಲೂ ಇದೆ. ಮತ್ತೆ ಏನು ಮಾಡೋದು ಈ ಡ್ರೆಸ್ಗಳೆಲ್ಲ? ಹಾಂ, ಇರು ತಿರ್ಗು.
ಅವಳಿಗೆ ನಾನು ಡೈಲಿ ಸ್ನಾನ ಮಾಡಿಸಿದ ತಕ್ಷಣ ಅವಳಿಗೆ ವಿಭೂತಿ ಧರಿಸ್ಬಿಟ್ಟು ಶ್ಲೋಕ ಹೇಳಿಸಿದ ಮೇಲೇ ತಿಂಡಿ ಕೊಡೋದು.
ನೋಡಿ ಫ್ರೆಂಡ್ಸ್, ಎಷ್ಟೊಂದು ಚೆನ್ನಾಗಿದೆ ಡ್ರೆಸ್ಗಳೆಲ್ಲ. ಇರು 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 ಮಗನೇ,
ಅಂದರೆ ಅದಕ್ಕೂ ಮೊದಲು ಅವಳು ಹಾಲು ಕುಡ್ದಿರ್ತಾಳಲ್ಲ, ಹಂಗಾಗಿ ಅವಳಿಗೆ ಶ್ಲೋಕಗಳೆಲ್ಲ ಹೇಳಿಸ್ಬಿಟ್ಟು ತಿಂಡಿ ಕೊಡ್ತೀನಿ.
ನಡಿಲ್ಲ.
ನಮಸ್ಕಾರಗಳು.
ಪೂಜೆಯ
ಪೂಜಾಯ ರಾಘವೇಂದ್ರ.
ತಿನ್ನಿಸ್ತೀನಿ ತಿನ್ನಿಸ್ತೀನಿ. ಹ್ಞೂ ಹ್ಞೂ ಹ್ಞೂ.
ಹಾಗೆ ಅವಲಕ್ಕಿ ತಿಂಡಿ ಎಲ್ಲ ಮಾಡಿದ್ದೆ. ನಮ್ಮ ಮನೆಯವರು ಬಂದರು, ಇಬ್ಬರು ಜೊತೆಲೇ ತಿಂತಿದ್ವಿ. ನನ್ನ ಚಿಕ್ಕ ಮಗಳು ಕೂಡ, ಅವಳಿಗೂ ಹೊಟ್ಟೆ ಹಶ್ವಾಗಿತ್ತು ಅಂತ ಹೇಳ್ಬಿಟ್ಟು ಅವಳಿಗೂ ತಿನ್ನಿಸ್ದೆ. ಈಗ ಬಟ್ಟೆ ಎಲ್ಲ ತೊಳೆದಿದ್ದೆ. ನಿನ್ನೆ ಬಟ್ಟೆ ಎಲ್ಲ ತೆಗ್ದಿರಲಿಲ್ಲ, ಹಾಗೇ ಇತ್ತು. ಅವನ್ನೆಲ್ಲ ತೆಗ್ಕೊಂಡು ಮತ್ತೆ ಇವತ್ತು ತೊಳೆದಿರೋ ಬಟ್ಟೆನೂ ಒಣಾಕೋಣ ಅಂತ ಹೇಳ್ಬಿಟ್ಟು ಮೇಲೆ ತಗೊಂಡೋಗಿದ್ದೆ. ಒಣಗಿರೋ ಬಟ್ಟೆ ಎಲ್ಲ ತಕ್ಕೊಂಡು ಮತ್ತು ಇವತ್ತು ತೊಳೆದಿರೋ ಬಟ್ಟೆ ಒಣಹಾಕೋಣ ಅಂತೇಳಿ. ನೋಡಿ, ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರು ನನ್ನ ಚಾನಲ್ಲು ನೋಡ್ತಾ subscribe ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡ್ಕೊಳ್ಳಿ.
ಹಾಗೆ ಒಣಗಿರೋ ಬಟ್ಟೆ ಎಲ್ಲ ತಗೊಂಡು ಹಾಗೆ ನನ್ನ ಚಿಕ್ಕ ಮಗಳನ್ನೂ ಕೂಡ ಮಲಗಿಸ್ಬಿಟ್ಟು ಸಾಂಬಾರು ಮಾಡಬೇಕಾಗಿತ್ತು. ಏನೋ 4 ಜನ ಆಳು ಬರ್ತಾರೆ ಕಳೆ ತೆಗಿಯೋಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಹೇಳ್ತಾಯಿದ್ರು. ಅವಳನ್ನ ಸ್ನಾನ ಆಲ್ರೆಡಿ ಬೆಳಗ್ಗೆನೇ ಮಾಡಿಸಿದ್ದೆ, ಬಟ್ ಅವಳು ಮಲಗಿದ್ದೆ, ಮಧ್ಯಾಹ್ನ ಮಲ್ಕೊಂಡ್ಲು. ಈಗ ಮತ್ತೆ ಮೇಲೆ ಒಣಗಿರೋ ಬಟ್ಟೆ ತೊಗೊಂಬಂದಿದ್ನಲ್ಲ ಅವನ್ನೆಲ್ಲ ಮಡಿಸ್ಕೊಂಡು ಸಾಂಬಾರು ಮಾಡಬೇಕಾಗಿತ್ತು. ಸಾಂಬಾರಿಗೆಲ್ಲ ಮೂಲಂಗಿ ಇದ್ದಾವೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಮೂಲಂಗಿ ಥರ ಕೇಳಿದ್ದೆ. ಹಾಗೆ ಸ್ವಲ್ಪ ಲೇಟಾಗೆ ಮಾಡೋಣ, ಆವಾಗ ತಾನೇ 11:30 ಆಗಿತ್ತು. ತಲೆ ಎಲ್ಲ ಬಾಚ್ಕೊಳ್ಳೋಣ, ತಲೆ ಫುಲ್ ಅಳ್ಳಿತ್ತು ಅಂತ ಹೇಳ್ಬಿಟ್ಟು ತಲೆ ಬಾಚ್ಕೊಂಡು, ಹಾಗೆ ನನ್ನ ಮುಖ ಯಾಕೋ ಸ್ವಲ್ಪ ಬಿರಿತಾ ಇತ್ತು, ಅದಕ್ಕೆ ಸ್ವಲ್ಪ ವ್ಯಾಸ್ಲಿನ್ ಹಚ್ಕೊಂಡೆ ಮುಖಕ್ಕೆ. ಆ ವ್ಯಾಸ್ಲಿನ್ ಹಚ್ದಾಗಿಂದ ಸ್ವಲ್ಪ ನನ್ನ ಮುಖ ಅಷ್ಟು ಮುಖ ಎಲ್ಲ ಫುಲ್ ರಫ್ ರಫ್ ಆಗ್ತಾಯಿತ್ತು. ಇವಾಗೆಲ್ಲ ಸ್ವಲ್ಪ ಸ್ಮೂತ್ ಆಗಿದೆ. ಹಾಗೆ ನಮ್ಮ ಮಾವ ಮತ್ತು ನಮ್ಮ ಮನೆಯವರು ಟೀ ಕುಡಿಬೇಕು ಅಂದರು, ಟೀ ಇಟ್ಟಿದ್ದೆ ಅವ್ರಿಗೆ. ಒಂದು ಕಡೆ ಟೀ ಇಟ್ಬಿಟ್ಟು ಮೂಲಂಗಿನೆಲ್ಲ ಹೆಚ್ಕೊಳ್ಳೋಣ ರೀ, ಬರ್ರಿ. ಮಾಡಬೇಕು ಅಂದ್ಕೊಂಡು ಮೂಲಂಗಿ ಹೆಚ್ಕೊಂಡು ಮತ್ತು ಸ್ವಲ್ಪ ಬೇಳೆ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಈರುಳ್ಳಿ ಮತ್ತು ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಸಾರಿ ಕೊತ್ತಂಬರಿ ಸೊಪ್ಪಲ್ಲ, ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಹಾಕ್ಬೇಕಲ್ವ, ಒಗ್ಗರಣೆಗೆ ಹಾಕಬೇಕು. ಮಜ್ಜಿಗೆ ಕರಿಬೇಕು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ಮಜ್ಜಿಗೆ ಕುಡಿಬೇಕಲ್ಲ, ಹಾಗಾಗಿ. ಹಾಯ್ ಹಾಯ್ ಇಲ್ಲಿ ಹಾಯ್ ಬಂಗಾರಿ ಬಂಗಾರಿ ಜಾನು.
ಇವತ್ತಿನ ಬೇಜಾರೇನಪ್ಪ ಅಂತಂದರೆ, ಒಂದು ಮರ ಕೊಯ್ದಿದ್ದಕ್ಕೆ ತುಂಬ ಬೇಜಾರಾಗಿತ್ತು. ಬಟ್ ಇನ್ನೊಂದು ಬೇವಿನ ಮರ ಅಂತ ಇತ್ತು, ಅದು ಅಂದರೆ ಇದ್ದೂರಲ್ಲೇ ಒಬ್ಬರು ನಮಗೆ ಪರಿಚಯರು ನಮ್ಮ ಮನೆಯವ್ರಿಗೆ, ಅವ್ರಿಗೆ ಏನೋ ಮನೆ ಕಟ್ಟೋದಕ್ಕೆ ಬೇಕು ಮರ ಅಂತ ಹೇಳ್ಬಿಟ್ಟು ಬೇವಿನ ಮರ ಕಟ್ ಮಾಡ್ತಾಯಿದ್ರು. ಅಂದರೆ ಸ್ವಲ್ಪ ಸ್ವಲ್ಪ ಬೆಳೆಸಿದ ಮರ ಎಷ್ಟು ಬೇಜಾರಾಗುತ್ತಲ್ವ, ಎಷ್ಟು ಎತ್ತರ ಬೆಳೆದಿರುತ್ತೆ, ಸಡನ್ಲಿ ಒಂದು ಗಂಟೆಲೇ ಕೊಯ್ದು ಹಾಕ್ಬಿಡ್ತೀವಿ. ತುಂಬ ಬೇಜಾರಾಯಿತು ಆ ಮರನೂ ಕೊಯ್ದಿದ್ದಕ್ಕೆ.
ಇವತ್ತು ತೋಟಕ್ಕೆ ಬಂದ್ವಿ ಇವಾಗ ತಾನೇ. ಇವತ್ತಿನ ಕೆಲಸ ನಮ್ಮ ಮಾವವರು ಅಲ್ಲಿ ಕಾಣಿಸ್ತಾ ಇಲ್ಲ ಅನ್ಸುತ್ತೆ ನಿಮಗೆ.
ನೋಡಿ ಬೆಳಕು.
ಹಾಗೆ ನಮ್ಮ ಮನೆಯವರು ಮನೆ ಮುಂದ್ಲದು ಕಡ್ಡಿ ಕಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದ್ರು. ನಾನು ಹಾಗೆ ಅವ್ರು ಕಡ್ಡಿ ಕಟ್ ಮಾಡಿದ ಮೇಲೇ ಮತ್ತೆ ಎಲೆ ಎಲ್ಲ ಕೀಳಬೇಕಾಗಿತ್ತು, ಅಂದರೆ ಡ್ರೆಸ್ಸಿಂಗ್ ಅಂತ ಹೇಳ್ತಾರೆ, ಆ ಡ್ರೆಸ್ಸಿಂಗ್ ಮಾಡಬೇಕಾಗಿತ್ತು.
ಕಳ್ಳಿಡಿ 80 ಕೆಜಿ ಬೇರಂಡಿ ಕಮ್ಮಿ ಆಗುತ್ತಲ್ಲ, ಕಮ್ಮಿ ರೇಟು.
ಬಟ್ ಅದನ್ನ ವೀಡಿಯೋ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಯಾವಾಗಾದರೂ ವೀಡಿಯೋ ಅಪ್ಲೋಡ್ ಮಾಡ್ತೀನಿ.
ಬೇರುಂಡಿ 43 ರೂಪಾಯಿ,
ಬಟ್ ನಮ್ಮ ಮಾವ ಅವರು ನೋಡ್ರಿ, ಎಷ್ಟು ವಯಸ್ಸಾದರೂ ಎಷ್ಟು ಕೆಲಸ ಮಾಡ್ತಾರೆ, ತುಂಬ ಪ್ರೌಡ್ ಫೀಲ್ ಆಗುತ್ತೆ.
28 ರೂಪಾಯಿ. ನಟಣ್ಣೆ ಹೇಳಿದ್ದು.
ಗಾಂಧಾರಿಯಂತೆ ಕಣ್ಮುಚ್ಚಿ. ಕೆಲಸ ಎಲ್ಲ ಮುಗೀತು ಹೊಲದಲ್ಲಿ. ಇವಾಗ ಮನೆಗೆ, ಅಂದರೆ ಮನೆಗೆ ಹೋಗೋಕೆ ಮುಂಚೆ ಇಲ್ಲಿ ಪೈಪ್ನ ಜೋಡಿಸ್ಬೇಕು ಅಂತ ಹೇಳ್ತಾ ಇದ್ರು ನಮ್ಮ ಮನೆಯವರು. ಇವಾಗ ಅಲ್ಲಿ ಪೈಪ್ ಜೋಡಿಸ್ಬಿಟ್ಟು ಮನೆಗೆ ಹೋಗ್ಬೇಕು. ಓಕೆ, ಬಾಯ್ ಬಾಯ್. ಇವಾಗ ಟೈಮ್ ಬಂದುಬಿಟ್ಟು 6:15 ಆಗಿದೆ. ನಮ್ಮ ಮನೆಯವರು ಪೈಪ್ ಜೋಡಿಸ್ಬೇಕಾಗಿತ್ತು, ಮತ್ತು 12 ಗಂಟೆಗೇನೋ ಕರೆಂಟ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಒಂದು ಕಡೆ ಸೈಡೇನೋ ಜಡ್ ಜೋಡಿಸಿದ್ರು, ಮತ್ತು ಇನ್ನೊಂದು ಕಡೆ ಜೋಡಿಸ್ಬೇಕಾಗಿತ್ತು, ಹಂಗಾಗಿ ಬಂದಿದ್ದಾರೆ. ಇವಾಗ ಜೋಡಿಸ್ಕೊಂಡು ಮತ್ತೆ ಮನೆಗೆ ಹೋಗ್ಬೇಕು. ನನ್ನ ಮಗಳು, ಚಿಕ್ಕ ಮಗಳು ಕಾಯ್ತಾ ಇರ್ತಾಳೆ. ಅಂದರೆ ಬೈಕಲ್ಲಿ ಹೋಗೋದಲ್ಲ, ಇನ್ನೇನು ನಡ್ಕೊಂಡು ಹೋಗ್ತೀಯ ಬಾ, ಬೈಕಲ್ಲಿ ಹೋಗೋಣ ಅಂತ ಬಿಟ್ಟು ನಮ್ಮ ಮನೆಯವ್ರು ಕರ್ಕೊಂಬಂದರು. ಆಲ್ರೆಡಿ ನಮ್ಮ ಮಾವ ಬಸ್ಗಳನ್ನೆಲ್ಲ ಹೊಡ್ಕೊಂಡು ಹೋದರು. ಓಕೆ, ಇವತ್ತಿನ ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ subscribe ಮಾಡ್ಕೊಳ್ಳಿ. Okay, bye bye.